ವೀಕ್ಷಕರೇ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದರ ಟ್ರೋಫಿ ಗೆಲ್ಲಲು ಆರ್ ಸಿ ಬಿಗೆ ಎಂಟ್ರಿ ಕೊಟ್ಟ ವಿಶ್ವದ ನಂಬರ್ ಒನ್ ಬೌಲರ್. ಇನ್ನು ವೀಕ್ಷಕರೇ, ಈತನನ್ನು ನೋಡಿ ನಡುಗುತ್ತಿರುವ ಹತ್ತು ಎದುರಾಳಿ ತಂಡಗಳು. ಹೌದು ವೀಕ್ಷಕರೇ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದರ ಟಾಟಾ I P L ಆವೃತ್ತಿಯಲ್ಲಿ ಆರ್ ಸಿ ಬಿ ತಂಡವು ಆಡಿದ ಆರು ಪಂದ್ಯಗಳಲ್ಲಿ ನಾಲ್ಕು ಪಂದ್ಯದಲ್ಲಿ ಗೆದ್ದು ಬೀಗಿದೆ. ಇನ್ನು ವೀಕ್ಷಕರೇ, ಉಳಿದ ಎರಡು ಪಂದ್ಯಗಳಲ್ಲಿ ಹೀನಾಯ ಸೋಲು ಕಂಡಿರುವ ಆರ್ ಸಿ ಬಿ ತಂಡವು ಎರಡು ಸಾವಿರದ ಇಪ್ಪತ್ತೈದರ ಟ್ರೋಫಿ ಗೆಲ್ಲಲು ಇದೀಗ ಸಾಕಷ್ಟು ಪ್ರಯತ್ನಗಳನ್ನು ನಡೆಸುತ್ತಿದೆ. ಆದರೆ ವೀಕ್ಷಕರೇ, ಇದೀಗ ಆರ್ ಸಿ ಬಿ ತಂಡಕ್ಕೆ ಮತ್ತೊಬ್ಬ ವಿಶ್ವದ ನಂಬರ್ ಒನ್ ಬೌಲರ್ ಎಂಟ್ರಿ ಕೊಟ್ಟಿದ್ದಾನೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಆರ್ ಸಿ ಬಿ ಫ್ಯಾನ್ಸ್ ಆಗಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಬೆಂಗಳೂರು ತಂಡಕ್ಕೆ ಸಪೋರ್ಟ್ ಮಾಡುತ್ತಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನಿಮ್ಮಿಂದ ಈ ವಿಡಿಯೋಗೆ ಕೇವಲ ಮುನ್ನೂರು ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ವೀಕ್ಷಕರೇ, ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರಿಗೂ ಕೂಡ ಒಂದು ಪುಟ್ಟ ಪ್ರಶ್ನೆ, ಆರ್ ಸಿ ಬಿ ತಂಡವು ಯಾವ ವರ್ಷ ಫೈನಲ್ಗೆ ತಲುಪಿತ್ತು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ರೀತಿ ಪ್ರತಿಕ್ಷಣದ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದರ ಟಾಟಾ I P L ಆವೃತ್ತಿಯಲ್ಲಿ ಮೂವತ್ತೆರಡು ಪಂದ್ಯಗಳು ಸಂಪೂರ್ಣವಾಗಿ ಮುಕ್ತಾಯಗೊಂಡಿವೆ. ಹೌದು, ಈ ಒಂದು ಹಂತದಲ್ಲಿ ಆರ್ ಸಿ ಬಿ ತಂಡವು ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದೆ. ಹೌದು, ಈ ವರ್ಷ ಆರ್ ಸಿ ಬಿ ತಂಡವು ಅದ್ಭುತವಾದ ಫಾರ್ಮ್ನಲ್ಲಿ ಕಂಡುಬಂದಿದೆ ಮತ್ತು ಆರ್ ಸಿ ಬಿ ತಂಡದ ಮ್ಯಾನೇಜ್ಮೆಂಟ್ ಕೂಡ ಅದ್ಭುತವಾದ ಪ್ಲೇಯರ್ಸ್ಗಳನ್ನು ಈ ವರ್ಷ ಸೆಲೆಕ್ಟ್ ಮಾಡುವುದರೊಂದಿಗೆ ಆರ್ ಸಿ ಬಿ ತಂಡವನ್ನು ಬಲಿಷ್ಠಗೊಳಿಸಿದ್ದಾರೆ. ಆದರೆ ವೀಕ್ಷಕರೇ, ಇದೀಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಮತ್ತೊಬ್ಬ ವಿಶ್ವದ ನಂಬರ್ ಒನ್ ಬೌಲರ್ ಎಂಟ್ರಿ ಕೊಡುತ್ತಾನೆ ಎಂದು ಇದೀಗ ಅಪ್ಡೇಟ್ಸ್ಗಳು ಬರುತ್ತಿವೆ. ಹೌದು ವೀಕ್ಷಕರೇ, ಈತನ ಹೆಸರು ಅರ್ಜುನ್ ತೆಂಡೂಲ್ಕರ್. ಹೌದು, ಸಚಿನ್ ತೆಂಡೂಲ್ಕರ್ ಅವರ ಮಗನಾಗಿರುವ ಅರ್ಜುನ್ ತೆಂಡೂಲ್ಕರ್ ಅವರು ಆರ್ ಸಿ ಬಿ ತಂಡಕ್ಕೆ ಹಾಫ್ ವೇನಲ್ಲಿ ಆಡಬಹುದೆಂದು ಇದೀಗ ಸೋಷಿಯಲ್ ಮೀಡಿಯಾಗಳು ಅಪ್ಡೇಟ್ಸ್ ತಿಳಿಸಿವೆ. ಇನ್ನು ವೀಕ್ಷಕರೇ, ಅರ್ಜುನ್ ತೆಂಡೂಲ್ಕರ್ ಅವರು ಆರ್ ಸಿ ಬಿ ತಂಡದ ಬಗ್ಗೆ ಹಂಚಿಕೊಂಡಿದ್ದು, ಸರ್, ನನಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದಲ್ಲಿ ಆಡುವುದೆಂದರೆ ತುಂಬ ಇಷ್ಟ ಮತ್ತು ವಿರಾಟ್ ಕೊಹ್ಲಿ ಅವರು ಹದಿನೆಂಟು ವರ್ಷಗಳ ಕಾಲ ಈ ಒಂದು ತಂಡಕ್ಕಾಗಿ ಟ್ರೋಫಿ ಗೆಲ್ಲಲು ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಹೌದು, ನಾನು ಆರ್ ಸಿ ಬಿ ತಂಡದಲ್ಲಿ ಸೇರಿಕೊಂಡರೆ ನಾನು ಕೂಡ ವಿರಾಟ್ ಕೊಹ್ಲಿಯವರ ಜೊತೆಗೆ ಸೇರಿ ಟ್ರೋಫಿ ಗೆಲ್ಲಲು ಸಾಕಷ್ಟು ಪ್ರಯತ್ನವನ್ನು ಮಾಡುತ್ತೇನೆ. ಹೌದು, ಆರ್ ಸಿ ಬಿ ತಂಡದ ಬೌಲಿಂಗ್ ಲೈನಪ್ ಬಲಿಷ್ಠಗೊಳಿಸಲು ನಾನು ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಡಲು ಸಿದ್ಧನಾಗಿದ್ದೇನೆ. ದಯವಿಟ್ಟು ಆರ್ ಸಿ ಬಿ ಫ್ರಾಂಚೈಸಿ ನನ್ನನ್ನು ತೆಗೆದುಕೊಳ್ಳಿ ಎಂದು ಅರ್ಜುನ್ ತೆಂಡೂಲ್ಕರ್ ಅವರು ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ. ಹಾಗೆ ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.